ಖಂಡಿತವಾಗಿ ವಿರೋಧ ಮಾಡಬೇಕು. ಯಾಕಂತ ಹೇಳಿದ್ರೆ ಕಳ್ಕೊಳ್ಳೋದು ಸುಲಭ, ಪಡ್ಕೊಳ್ಳೋದು ತುಂಬ ಕಷ್ಟ. ಇದು ಇಂಥ ಒಂದು ವ್ಯಕ್ತಿಯನ್ನು ಸಮಾಜ ಕಳ್ಕೊಂಡ್ರೆ ಪುನಃ ಇಂಥದ್ದನ್ನು ಸಮಾಜ ನಮ್ಮ ಖಂಡಿತವಾಗಿ ಪಡೀಲಿಕ್ಕಿಲ್ಲ ಅಂತ ನನ್ನ ಒಂದು ಭಾವನೆ. ಅದಕ್ಕೋಸ್ಕರವಾಗಿ ಎಲ್ಲ ನನ್ನ ಬಂಧುಗಳೇ, ಇವತ್ತಿನ ದಿನದಲ್ಲಿ ಖಾವಂದರ ಪರವಾಗಿ ನಾವು ನಿಲ್ಲಬೇಕು. ಯಾಕಂತೇಳಿದ್ರೆ ಆ ಈಗ ಖಾವಂದರಿಂದ ಏನೆಲ್ಲ ಆಗಿದೆ ಅಂತ ಹೇಳುವಂಥದ್ದು ಪ್ರಾಸ್ತಾವಿಕವಾಗಿ ತಿಳ್ಕೊಂಡ್ರು, ಪುನಃ ಪುನಃ ಅದನ್ನು ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ಸಮಾಜಕ್ಕೆ ಬೇಕಾದಷ್ಟನ್ನು ಮಾಡಿದಂಥ ಒಂದು ವ್ಯಕ್ತಿ ಈ ಸಮಾಜದಲ್ಲಿದ್ದರೆ ಅದು ಖಾವಂದರು. ವಿಶೇಷವಾಗಿ ಇಲ್ಲಿ ಒಂದು ಹೇಳಬೇಕಾದಂಥ ವಿಷಯ ಅಂತ ಹೇಳಿ ಅನ್ನದಾನ. ನಾನು ಕೊಲ್ಲೂರಿನ ಪರಮ ಭಕ್ತ, ನನ್ನ ತಾಯಿಯನ್ನು ಖಂಡಿತವಾಗಿಯೂ ಆರಾಧನೆ ಮಾಡ್ತೇನೆ. ನಾನು ಮುಂಚಿಂದ ಸಣ್ಣ ಪ್ರಾಯದ ಕೊಲ್ಲೂರು ಹೋಗ್ತೇನೆ, ಊಟದ ವ್ಯವಸ್ಥೆ ಇರಲಿಲ್ಲ. ಊಟದ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದವರು ಖಾವಂದರು. ಯಾಕೆಂದರೆ ಇಂಥ ಒಂದು ಮಹಾಕ್ಷೇತ್ರದಲ್ಲಿ ಅನ್ನದಾನ ಆಗದಿದ್ದರೆ ಅದು ಪ್ರೇ ಸಾಧ್ಯ ಇಲ್ಲ, ಮಾಡಬೇಕು ಅಂತ ಹೇಳುವಂಥ ಒಂದು ಅಭಿಪ್ರಾಯ ಪಟ್ಟು ಖಾವಂದರು ಆ ಮಹಾಕ್ಷೇತ್ರಕ್ಕೆ ಹೋಗಿ ಹೇಳಿದರು. ಅದರ ನಂತರ ಆ ಕ್ಷೇತ್ರದಲ್ಲಿ ಅನ್ನದಾನ ಪ್ರಾರಂಭ ಆಯಿತು, ಸಾರ್ವಜನಿಕವಾಗಿ ಊಟ ಪ್ರಾರಂಭ ಆಯಿತು. ಇವತ್ತು ಹೊಟ್ಟೆ ಹಸಿದು ಬಂದಂಥ ಎಲ್ಲ ಭಕ್ತರಿಗೂ ಆ ಅನ್ನದಾನ ಪ್ರಸಾದ ಕೊಲ್ಲೂರಲ್ಲೂ ಸಿಗ್ತಾ ಉಂಟು. ಹಾಗಿರುವಾಗ ಅದೇ ರೀತಿಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಪ್ರೇರಣಾ ರೂಪದಲ್ಲಿ ಇದ್ದುಕೊಂಡು ನಾವು ನಾವು ಮಾಡುವಂಥ ನಮ್ಮ ಈ ಒಂದು ಧಾರ್ಮಿಕ ಪ್ರಕ್ರಿಯೆಗಳಿಗೆ ಅವರು ಪ್ರೇರಕ ಶಕ್ತಿಯಾಗಿದ್ದಾರೆ. ಈ ಪ್ರೇರಕ ಶಕ್ತಿಯನ್ನು ಬುಡಮೇಲು ಮಾಡಲಿಕ್ಕೆ ನಡೀತಿರುವ ಷಡ್ಯಂತ್ರಗಳು ಯಾವುದೇ ಇರಲಿ, ಅದನ್ನು ಅದನ್ನು ದಿಟ್ಟವಾಗಿ ನಾವು ವಿರೋಧಿಸಬೇಕು, ದಿಟ್ಟವಾಗಿ ನಾವು ಅದನ್ನು ಹಿಮ್ಮೆಟ್ಟಿಸಬೇಕು. ಇದೆಲ್ಲ ಹಿಮ್ಮೆಟ್ಟಿಸುವಂಥ ಕಾರ್ಯ ನಮ್ಮೆಲ್ಲರಿಂದಲೂ ಸಾಧ್ಯ ಅಂತ ಹೇಳುವಂಥದ್ದನ್ನು ನಾವು ತೋರಿಸ್.